ನಿಮ್ಮ ಮೊಬೈಲ್ ನಂಬರ್ ಹೇಳುವಂತದ್ದು. ಸುಮಾರು 10,000 ಮೊಬೈಲ್ ನಂಬರ್ಗಳು ನಮ್ಮ ಮೈಂಡ್ ಅಲ್ಲಿ ಸೇವ್ ಇದೆ. ಈಗಾಗಲೇ ಗಿನ್ನಿಸ್ ದಾಖಲೆ ಕೂಡ ನಾವುಗಳು ಪ್ರಯತ್ನ ಮಾಡ್ತಾ ಇರುವಂತದ್ದು. ಹಾಗೇನೆ ಕರೆನ್ಸಿ ನೋಟ್ ಕೊಟ್ರೆ ಅದರ ಒಟ್ಟಾರೆ ಮೌಲ್ಯ ಹೇಳುವಂತದ್ದು, ಯಾವುದೇ ದೇಶದ ಕ್ರಿಕೆಟ್ ಕಾಮೆಂಟ್ರಿ ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಹೇಳುವಂತದ್ದು, ಈ ರೀತಿ ನಮ್ಮ ವಿಶೇಷತೆ. ಈ ಪ್ರತಿಭೆಗೆ ಸಂಬಂಧಪಟ್ಟಂತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಡಾಕ್ಟರ್ APJ Abdul Kalam ಅವರಿಂದ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಹಾಗೂ ರಾಜ್ಯ ಪ್ರಶಸ್ತಿ ಬಂದಿದೆ. ನೀವೇನಾದ್ರೂ ಅವಕಾಶ ಕೊಟ್ರೆ ನನ್ನ ಪ್ರತಿಭೆಯನ್ನು ಸ್ಟೇಜ್ ಮೇಲೆ ನಾನು ಪ್ರದರ್ಶನ ಮಾಡಬಹುದು.
ಬನ್ನಿ ಬನ್ನಿ, ಹುಷಾರಾಗಿ ಬನ್ನಿ.
Thank you sir.
ನಾನಿಲ್ಲಿ ಬರ್ದಿರ್ತೀನಿ.
ಸರಿ ಸರ್.
ನಿಮಗೆ ಹೇಳ್ತೀನಿ, ನೀವು ಅದನ್ನ ಆನ್ಸರ್ ಹೇಳ್ಬೇಕು.
ಆಯ್ತು ಸರ್, ಆಯ್ತು. Okay sir.
Okay.
Okay sir.
ಒಂದ್ ನಿಮಿಷ, ನಾನು ನಿನಗೆ ಮಾತ್ರ ತೋರಿಸ್ತೀನಿ. ಓಕೆ.
Please sir.
ಈಗ ಇಲ್ಲಿ ಒಂದಷ್ಟು ಮಲ್ಟಿಪ್ಲಿಕೇಶನ್ ಗಳನ್ನ ಮಾಡಿದ್ವಿ ನಾವು.
ಸರಿ ಸರ್.
ಓಕೆ, ನಿಮಗೆ ಜಸ್ಟ್ ನಂಬರ್ ಹೇಳ್ತೀನಿ, ನೀವು ಅದರ ಟೋಟಲ್ ನಂಬರ್ ಅನ್ನ ಹೇಳ್ತೀರಾ.
ಪ್ಲೀಸ್ ಹೇಳಿ ಸರ್.
ಮಲ್ಟಿಪ್ಲೈ.
ಹಾ, ಹೇಳಿ ಸರ್.
ಇದು ಮಲ್ಟಿಪ್ಲಿಕೇಶನ್ 9703 Into 12.
ಹಾ sir. 9,000 ಹಾ sir.
703 Into 12.
Into 12 sir.
ಹಾ.
This answer is 1,16,436 ಆಗತ್ತೆ sir.
9825.
Okay.
Into 9.
Sir, this answer is 88,425 ಆಗತ್ತೆ ಸರ್.
ಓಕೆ, ಇನ್ನೊಂದು.
ಓಕೆ.
9898.
ಓಕೆ.
9898, 9898.
ಹಾ sir.
Into 9.
Sir, this answer is 89,082 ಆಗತ್ತೆ ಸರ್. ಹಾಗೇನೆ ತಾವು ಅಡಿಷನ್ ಸಬ್ಸ್ಟ್ರಾಕ್ಷನ್ ಕ್ರೋಸ್ ಟುಗೆದರ್, ಈಗ ಫಾರ್ ಎಕ್ಸಾಂಪಲ್ ಮೇಲೆ 9 ಡಿಜಿಟ್ ಮತ್ತು ಕೆಳಗಡೆ 9 ಡಿಜಿಟ್ ಪ್ರಶ್ನೆಯನ್ನು ಕೂಡ ತಾವು ಬೋರ್ಡ್ ಮೇಲೆ ಬರೆದು ಕೇಳಬಹುದು.
ಓಕೆ ಬಸವರಾಜ್ ಅವರೇ.
Please sir.
ಈಗ ನಂಬರ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ.
ಹಾ, ಇದು ಅಡಿಷನ್ ಇದೆಯಾ ಸರ್ ಇದು?
Addition.
Okay.
98 crores 75 lakh 23,698.
S. okay. 987523698 ಕರೆಕ್ಟಾ?
ಕರೆಕ್ಟ್.
ಈಗ ಪ್ಲಸ್ ಎಷ್ಟು ಮಾಡಬೇಕು?
Plus 85 crores
okay.
62 lakhs
okay.
36,000
30
6,987.
This answer is 1843760685 ಆಗತ್ತೆ. ಹಾಗೇನೆ ಇದೇ ರೀತಿ ಹಾಗೇನೆ ಅದು ನಮಗೆ ಬಂದಿರೋದು 8ನೇ ವಯಸ್ಸಿದ್ದಾಗ. ನಮಗೆ 23 ವರ್ಷ, ಸುಮಾರು 16 ವರ್ಷಗಳಿಂದ ಈ ರೀತಿ ಮಾಡ್ತಾ ಬಂದಿದ್ದೇವೆ. ಆ ಶಕುಂತಲಾ ದೇವಿ ಅಂತ ಒಬ್ಬರು ಮಾನವ ಕಂಪ್ಯೂಟರ್ ಇದ್ರು. ಸೊ ಅವರ ಹೆಸರು ನಾನು ಆಗ ಕೇಳಿದ್ದೆ, ನಾನ್ಯಾಕೆ ಅವರಂಗ ಆಗ್ಬಾರ್ದು ಅಂತೇಳಿ ಅವರನ್ನೇ ಒಂದು ಪ್ರೇರಣೆಗೆ ತಗೊಂಡು ಈ ರೀತಿ ಪ್ರಯತ್ನ ಪಟ್ಟು ನಿಮ್ಮ ಆಶೀರ್ವಾದ ಸಕ್ಸಸ್ಫುಲ್ ಆಗಿದೆ ಸರ್. ಹಾಗೇನಿಲ್ಲ ಸರ್, ಹಾಗೇನಿಲ್ಲ ಸರ್.
ಬಸವರಾಜ್ ಒಂದೇ ಒಂದು ಸಿಂಪಲ್ ಪ್ರಶ್ನೆ.
ಸರ್,
ನಾನು Keerthiraj ಮಾತಾಡ್ತಾ ಇರೋದು.
Please sir. ಹೇಳಿ ಸರ್, ಹೇಳಿ ಸರ್.
ಏನಿಲ್ಲ, ಇದು ನೀವು ಚಿಕ್ಕ ವಯಸ್ಸಿನಿಂದ ಪ್ರಾಕ್ಟೀಸ್ ಮಾಡಿ ಪರಿಣಿತಿ ಪಡೆದಿರೋದಾ, ಇಲ್ಲ ಯಾವುದೋ ಒಂದು ದೈವ ಶಕ್ತಿಯಿಂದ ನೀವು ಪ್ರಾಕ್ಟೀಸ್ ಮಾಡಿ ಅದನ್ನ ಪರಿಣಿತಿ
ಈಗ ನನಗೆ ಬಂದ್ರೆ 8ನೇ ವಯಸ್ಸಿದ್ದಾಗ ಅಂತ ಹೇಳಿದೆ. ಸೊ 8ನೇ ವಯಸ್ಸಿದ್ದಾಗ ಯಾರು ಹೇಳ್ಕೊಟ್ರು ಕೂಡ ಕೇಳುವಷ್ಟು IQ level ಇರೋದಿಲ್ಲ. ಸೊ ದೇವರು ನನಗೆ ಒಂದ್ ವೇಳೆ ಕಣ್ಣು ಕೊಡದೆ ಹೋಗಿದ್ರೆ ಈ ಟ್ಯಾಲೆಂಟ್ ಬರ್ತಿರ್ಲಿಲ್ಲ. So blindness is my gift ಅಂತ ಹೇಳ್ಬೋದು, ಆಮೇಲೆ ಸ್ಟ್ರೆಂತ್ ಅಂತ ಹೇಳ್ಬೋದು. ಹಾಗೇನೆ ಇದು ಗಾಡ್ ಗಿಫ್ಟ್ ಸರ್. ಇದಕ್ಕೆ ಯಾವುದೇ ರೀತಿಯ ಟೆಕ್ನಿಕ್ಸ್ ಇದಾವೆ, ಬಟ್ ನನಗೆ ಆ ಯಾವ ಟೆಕ್ನಿಕ್ಸ್ ಗೊತ್ತಿಲ್ಲ. ಸೊ ನನಗೆ ಬಂದ್ರೆ ದೈವದತ್ತವಾಗಿ ಬಂದಂತ ಒಂದು ಕೊಡುಗೆ ಅಂತ.
God bless you all.
Thank you, thank you very much, sir.
Wonder of the world.
Okay, thank you sir.
Okay Basavaraj ಅವರೇ, ಸರ್ ಇನ್ನೊಂದು ಚಾಲೆಂಜ್ ಅನ್ನ ಇವರು ಸ್ವೀಕರಿಸಿದ್ದಾರೆ.
ಪ್ಲೀಸ್ ಸರ್.
ಏನಂದ್ರೆ ಇಲ್ಲಿ 30 ನಂಬರ್ಗಳನ್ನ ಹೇಳ್ತೀನಿ.
ಓಕೆ.
ಒಂದು ಆರ್ಡರ್ ಅಲ್ಲಿ.
Please sir.
30 numbers.
Yes.
Okay.
Okay.
ಅದೇ ಆರ್ಡರ್ ಅಲ್ಲಿ ನೀವು ರಿಪೀಟ್ ಮಾಡ್ಬೇಕು.
ದಯವಿಟ್ಟು ಸರ್.
ಓಕೆ.
ಓಕೆ ಸರ್.
ಮೂರ್ ಮೂರ್ ನಂಬರ್ ಹೇಳ್ತಾ ಹೋಗ್ತೀನಿ.
ಎಸ್, ಪ್ಲೀಸ್ ಹೇಳಿ sir.
956.
Okay.
324.
Yes sir.
587.
587. Okay.
485.
Okay.
632.
Okay.
589.
Okay sir.
745.
745 ಅಲ್ಲ?
ಹಾ.
Okay.
235.
Yes sir.
698.
Okay.
523.
ಈ ರೀತಿ ನಂಬರ್ಸ್ ನನ್ನ ಹತ್ರ ಇದಾವೆ. ಆ ನಂಬರ್ಸ್ಗಳನ್ನ ಹೇಳ್ಬೋದಾ ಸರ್ ಈಗ?
ಹೇಳಿ ಹೇಳಿ.
ನೋಡಿ, ಈ ರೀತಿ ಇದೆ. 956 324 587 485 632 589 745 235 698 523. Thank you very much.
Super.
ಹಾಗೇನೆ ಸರ್.
ಫ್ಯಾಂಟಾಸ್ಟಿಕ್ ಬಸವರಾಜ್. ಇವಾಗ ಇದನ್ನ ಉಲ್ಟಾ ಹೇಳ್ತೀರಾ ಹೋಗ್ಲಿ?
ಹಾ, ಹೇಳ್ಬೋದು ಸರ್.
ಹಾ, ಹೇಳ್ತೀರಾ?
I will try sir.
Try ಮಾಡಿ.
ಹಾ, ಹೇಳೋಣ ಸರ್.
ಹಾ.
325 896.
ಹಾ. ಹಾ.